ಅರೆ ವಾ, ಏನ್ರಿ ಮೇಡಮ್ ಪೂಜೆ ಮಾಡತ್ರಿ ಏನು? ಮೈ ಗಾಡ್, ದೇವರು ವರವನ್ನು ಕೊಟ್ರೆ ನಾ ನೆಟ್ಟ ಸೆಟ್ಟ ಹೇಳ್ತೀನಿ. ಡನ್ ಡಡನ್ ಡಡನ್ ಟಡಡನ್ ಡಡನ್. ಹಾ, ನಿದ್ರೆಯೊಳಗು ನಾನು ಕೆಸೆಟ್ಟ ಪಾಠ ಮಾಡ್ತೀನಿ. ಡನ್ ಡಡನ್. ಏನ್ರಿ madam, thank you so much. ನಮ್ಮ ಮೇಡಮ್ ಅವರು ಪೂಜೆ ಮಾಡಿ ಹೊಂಟ್ರ ನೋಡ್ರಿ. ಮೇಡಮ್, ಉದ್ಕಡೆ ತೋರಿಸ್ರಿ. Great, great, great time, great time. Yes, ಅದ್ಭುತ ಸಮಯ. ವಾ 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 ವಾ. ಅವರು ದೇವ್ರ ಪೂಜೆ ನಮ್ಮ ಮೇಡಮ್ ಅವರು ದೇವ್ರ ಪೂಜೆ ಮಾಡ್ತಾ ಇದ್ರು. ವಾಹ್, this is called ಶುಭ ಸಂಕೇತ, ಶುಭ ಸಂಕೇತ. ದೇವರ ವರವನ್ನು ಕೊಟ್ರೆ ನೆಟ್ಟ ಸೆಟ್ಟ ಹೇಳ್ತೀನಿ. ಬಡಿಗೆ ಅದಕ್ಕೆ ರೀ, ಬಡಿಗೆ ಬೇಡ. ಕರುನಾಡಿಗೆ ದೀರ್ಘ ದಂಡ ನಮಸ್ಕಾರಗಳು, ಕರುನಾಡಿಗೆ ಸಾಷ್ಟಾಂಗ ನಮಸ್ಕಾರಗಳು, ಕರುನಾಡಿಗೆ ಗೌರವಪೂರ್ವಕ ವಂದನೆಗಳು, ಕರುನಾಡಿಗೆ ಹೃದಯಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ನಿಮ್ಮ ಗೌರವ, ನಿಮ್ಮ ಪ್ರೋತ್ಸಾಹನದಿಂದ ನನ್ನ ಬಾಳಿನಲ್ಲಿ ಹೊಸ ಹೊಸ ದಿವಸಗಳು ಬರ್ತಾ ಇದ್ದಾವೆ. ಅದರ ಜೊತೆಗೆ ಭಾರತ ಮತ್ತು ಪಾಕಿಸ್ತಾನ ಇಂದು ಯುದ್ಧ ವಿರಾಮ ತೆಗೆದುಕೊಂಡಿವೆ. ಆದಷ್ಟು ಬೇಗ ಈ ಯುದ್ಧ ಕೊನೆಯಾಗಬೇಕು. ಇನ್ನು ಮುಂದೆ ಯಾವುದೇ ರೀತಿಯ ಅನಾಹುತಗಳು ಆಗಬಾರದು ಅನ್ನುವ ಪ್ರಾರ್ಥನೆ ಸಿದ್ದೇಶ್ವರ ಸ್ವಾಮೀಜಿಯಲ್ಲಿ ಮಾಡುತ್ತಾ, ದೇಶ ಭದ್ರವಾಗಿರಬೇಕು. ದೇಶಕ್ಕಾಗಿ ಅನೇಕ ಯೋಧರು ಪ್ರಾಣವನ್ನು ಕೊಡುತ್ತಿದ್ದಾರೆ, ತ್ಯಾಗವನ್ನು ಮಾಡುತ್ತಿದ್ದಾರೆ. ನಮ್ಮ ದೇಶಕ್ಕೆ ಸುರಕ್ಷತೆಯಿಂದ ಇರಲಿ, ಅನಾಹುತಗಳಾಗಬಾರ್ದು. ಪಾಕಿಸ್ತಾನ್, ನೀನು ಕೂಡ ಚೆನ್ನಾಗಿರು, ನಮಗೂ ಕೂಡ ಚೆನ್ನಾಗಿರ್ಲಿ ಬಿಡು. Live and let live. ನೀನು ಚೆನ್ನಾಗಿರು, ನಮಗೂ ಕೂಡ ಬದುಕಲು ಬಿಡು. ನಾವಂತೂ ಬದುಕ್ತೀವಿ, ಆದ್ರೆ ನಮ್ಮ ದಾರಿ ಒಳಗೆ ನೀನು ಬಂದು ತಪ್ಪು ತಪ್ಪು ಮಾಡಬೇಡ. ಒಂದು ಸಲ ಕ್ಷಮೆ, ಎರಡು ಸಲ ಕ್ಷಮೆ, ಮೂರು ಸಲ ಕ್ಷಮೆ, ಎಷ್ಟು ಕ್ಷಮೆ ತೋರಿಸೋದು ನಿನಗೆ? ಇವತ್ತು ಭಾರತ ನಿನಗೆ ಪಾಠ ಕಲಿಸಿದೆ. ಇನ್ನು ಮುಂದೆ ಯಾದರೂ ಬುದ್ಧಿ ಬರಲಿ, ಒಳ್ಳೆಯವರಾಗಿ ನೀವು ಬದುಕ್ರಿ. ನಾವಂತೂ ಒಳ್ಳೆಯವರಿದ್ದೀವಿ. ಭಾರತ ದೇಶ ಶಾಂತಿಯ ದೇಶ, ಭಾರತ ದೇಶ ಪ್ರೀತಿಯ ದೇಶ, ಭಾರತ ದೇಶ ಗೌರವದ ದೇಶ. ಬೇಗನೆ ಯುದ್ಧ ವಿರಾಮಗೊಳ್ಳಬೇಕು ಅನ್ನುವ ಪ್ರಾರ್ಥನೆಯೊಂದಿಗೆ ಇವತ್ತು 10 ಮೇ 2025, ಅತಿ ಒಂದು 10 ನಿಮಿಷದೊಳಗೆ ಒಂದು ವಿಶೇಷವಾದ ಧನ್ಯವಾದ ಹೇಳೋ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇನೆ. ಇವತ್ತು ನನ್ನ ಮೊಬೈಲಿಗೆ ಯೂಟ್ಯೂಬ್ ಕಡೆಯಿಂದ ಒಂದು ಮೆಸೇಜ್ ಬಂದಿದೆ. ಅದು ನೋಡಿ ಖುಷಿ ಆಯಿತು ನನಗೆ. 43,000 ವಿದ್ಯಾರ್ಥಿಗಳು ನನ್ನ ಯೂಟ್ಯೂಬ್ ಚಾನಲಕ್ಕೆ ಸಬ್ಸ್ಕ್ರೈಬರ್ ಆಗಿದ್ದೀರಿ. ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನನ್ನ ಮೇಲೆ ಇಟ್ಟಂಥ ಗೌರವ, ಪ್ರೀತಿ, ವಿಶ್ವಾಸ. ನನ್ನ ಮಾತೃಭಾಷೆ ಕನ್ನಡ ಇದೆ ನಂದು. ಮನೆಯಲ್ಲಿ ನಾವು ಕನ್ನಡ ಮಾತಾಡ್ತೀವಿ. ನಾನು ಕನ್ನಡ ಶಾಲೆ ಕಲ್ತಂಥ ವ್ಯಕ್ತಿ. ಮಹಾರಾಷ್ಟ್ರದೊಳಗೆ ಇದ್ರೂ ಕೂಡ ಕನ್ನಡ ಶಾಲೆಯನ್ನು ಕಲ್ತಿದ್ದೀನಿ. ಆದರೆ ಪ್ರತಿಭಾವಂತ ವಿದ್ಯಾರ್ಥಿ ನಾನು ಇರಲಿಲ್ಲ. ಕೇವಲ 36% ಪಡೆದುಕೊಂಡಂಥ ನಿಮ್ಮ ದಾನಯ್ಯ ಸರ್. PUC second year 36%, PUC 10ಕ್ಕೆ 37%. ಇಷ್ಟು ಕಡಿಮೆ ಅಂಕ ಪಡೆದಂಥ ವ್ಯಕ್ತಿ ಇಲ್ಲಿ 37, SSLCಗೆ 37, PUCಗೆ 36 ಪಡೆದಂಥ ವ್ಯಕ್ತಿ ಇವತ್ತಿನ ದಿವಸ 37 ಲಕ್ಷ, 37 ಲಕ್ಷ ಜನರು ನನ್ನ ಯೂಟ್ಯೂಬ್ ಕ್ಲಾಸನ್ನು ನೋಡಿದ್ದಾರೆ, ವೀಕ್ಷಣೆ ಮಾಡಿದ್ದಾರೆ ಅಂತ ಒಂದು ದೊಡ್ಡ ಸುದ್ದಿ ವಾಟ್ಸಪ್ ನನ್ನ ಇಮೇಲ್ಗೆ ನನಗೆ ಬಂದಿದೆ. ಹೀಗಾಗಿ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೋತ್ಸಾಹ, ನಿಮ್ಮೆಲ್ಲರ ಗೌರವ, ನಿಮ್ಮೆಲ್ಲರ ನಂಬಿಕೆ ಹೀಗೆ ನನ್ನ ಮೇಲೆ ಇರಲಿ. ಆದಷ್ಟು ನಾನು ಇನ್ನೂ ಒಳ್ಳೆಯ ಒಳ್ಳೆಯ ವಿಡಿಯೋಗಳನ್ನು, ಇನ್ನೂ ಒಳ್ಳೆಯ ಒಳ್ಳೆಯ ವಿಚಾರಗಳನ್ನು, ಇನ್ನೂ ಒಳ್ಳೆಯ ಒಳ್ಳೆಯ ನೆಟ್ ಮತ್ತು KSET ಪರೀಕ್ಷೆಯ ಕುರಿತಾದ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳುತ್ತೇನೆ. 43,000 ವಿದ್ಯಾರ್ಥಿಗಳು ಇವತ್ತು ನನ್ನ ಯೂಟ್ಯೂಬ್ ಕುಟುಂಬದಲ್ಲಿ ಸೇರಿದ್ದೀರಿ. ಇವತ್ತು 3 ವಿಡಿಯೋಗಳು ನನ್ನ ವೈರಲ್ ಆಗಿವೆ ಅಂತೇಳಿ ಯೂಟ್ಯೂಬ್ ಕಡೆಯಿಂದ ಮೆಸೇಜ್ ಬಂದಿದೆ. 3 ವಿಡಿಯೋಗಳು ನಿಮ್ಗೆ ನಾನು ತೋರಿಸ್ತೀನಿ ರೀ, ವೈರಲ್ ಆಗಿದ್ದ ವಿಡಿಯೋಗಳು. ಮೊದಲನೇ ವಿಡಿಯೋ ಇಲ್ಲಿ ಮೆಸೇಜ್ ಬಂದಿದೆ, 37 ಲಕ್ಷ ಜನ, 37 ಲಕ್ಷ ವ್ಯೂವರ್ಸ್. ಆಮೇಲೆ ಪ್ಲೇಲಿಸ್ಟ್ದಲ್ಲಿ 3 ವಿಡಿಯೋಗಳು. ಎಲ್ಲಿ ಮೆಸೇಜ್ ಬಂದೈತಿಪ್ಪ? These were found most through playlist higher education, teaching aptitude ಮತ್ತು ಕಮ್ಯುನಿಕೇಶನ್. ಇವು 3 ವಿಡಿಯೋಗಳು 1 ಲಕ್ಷ, ಹೈಯರ್ ಎಜುಕೇಶನ್ 1,18,861 ಜನ ವಿದ್ಯಾರ್ಥಿಗಳು ಇದನ್ನು ವೀಕ್ಷಣೆ ಮಾಡಿದ್ದಾರೆ. ಹೈಯರ್ ಎಜುಕೇಶನ್ ಕಮ್ಯುನಿಕೇಶನ್ ಚಾಪ್ಟರ್ ಕರ್ನಾಟಕದ ವಿದ್ಯಾರ್ಥಿಗಳು 1,17,313 ವಿದ್ಯಾರ್ಥಿಗಳು ಈ ವಿಡಿಯೋಗಳನ್ನು ನೋಡಿದ್ದಾರೆ. ಮತ್ತು ಟೀಚಿಂಗ್ ಅಪ್ಟಿಟ್ಯೂಡ್ 1,41,530 ವಿದ್ಯಾರ್ಥಿಗಳು ನನ್ನ ಈ ಕ್ಲಾಸನ್ನು ನೋಡಿದ್ದಾರೆ ಅಂತೇಳಿ ಯೂಟ್ಯೂಬ್ ಕಡೆಯಿಂದ ಒಂದು ಮೆಸೇಜ್ ಬಂದಿದೆ. ಟೋಟಲ್ 37 ಲಕ್ಷ ವೀಕ್ಷಣೆ ಆಗಿದೆ ಅಂತ ಹೇಳಿ ನೋಡ್ರಿ. 37% ಪಡೆದಂತ ನಿಮ್ಮ ದಾನಯ್ಯ ಇವತ್ತು 37 ಲಕ್ಷ ಜನ ವೀಕ್ಷಣೆ ಮಾಡುತ್ತಾರೆ ಅಂದ್ರೆ ಇದು ನನ್ನ ಜೀವನದ ಒಂದು ಅದ್ಭುತವಾದ ಗಳಿಗೆ ಅಂತೇಳಿ ನಾನು ಕರಿತೀನಿ ರೀ. ಸರ್, ಏನೈತಿ ಇದ್ರೊಳಗೆ, ಏನು ವಿಶೇಷ ನೋಡ್ತಮ್ಮ? ಹೊಸ ಆಲೋಚನೆ ಮಾಡುವಂಥ ವ್ಯಕ್ತಿ ಚಿಕ್ಕ ಚಿಕ್ಕ ಘಟನೆಯಲ್ಲಿಯೂ ಕೂಡ ಆನಂದವನ್ನು ಪಡೆಯುತ್ತಾನೆ. ಜೀವನದ ಉದ್ದೇಶ ಏನಿರಬೇಕು? ಶಾಂತಿ, ಸಮಾಧಾನ, ನೆಮ್ಮದಿಯಿಂದ ಬದುಕನ್ನ ಬದುಕೋದು. ಇಲ್ಲಿ ಏನ್ ನಡೀತೈತಿ ದೇಶದೊಳಗೆ, ಯುದ್ಧ ಯಾವಾಗಲೂ ನಡಿಬಹುದು, ಜನರ ಪ್ರಾಣ ಯಾವಾಗಲೂ ಹಾರಿ ಹೋಗ್ಬಹುದು ಅನ್ನುವ ಸ್ಥಿತಿ ಈಗಿನ ಕಾಲಮಾನದೊಳಗೈತಿ. ಇಲ್ಲೇ ಮಹಾರಾಷ್ಟ್ರದ ಒಬ್ರು ಮೊನ್ನೆ ಲಗ್ನ ಆಗೈತಿ, ಲಗ್ನ ಆದ ಎರಡನೇ ದಿವಸಿಗೆ ಅವರು ಎಲ್ಲಿ ಹೋದ್ರು? ಜಮ್ಮು ಕಾಶ್ಮೀರಕ್ಕೆ ಯುದ್ಧ ಮಾಡೋ ಸಲುವಾಗಿ ಹೋಗಿದ್ರು. ಅವರ ಪರಿಸ್ಥಿತಿ ಹೇಗೈತಿ, ಅವ್ರ ಜೀವನದೊಳಗೆ ಎಷ್ಟು ಕಷ್ಟಗಳದಾವ. ಈಗ ಯೋಧರು, ಕಲಬುರಗಿಯ ಯೋಧರು, ಬೆಳಗಾವದ ಯೋಧರು, ಎಷ್ಟೋ ಜನರು ಕರ್ನಾಟಕದಿಂದ, ಮಹಾರಾಷ್ಟ್ರದಿಂದ ಎಲ್ಲ ಯೋಧರು ಮದುವೆಯಾದ ಎರಡನೇ ದಿವಸ, ಮೂರನೇ ದಿವಸ, ನಾಲ್ಕನೇ ದಿವಸ ಮನೆಯೊಳಗೆ ಏನೇ ಇದ್ರೂ ಕೂಡ ಅದನ್ನ ಬಿಟ್ಟು ತಾತ್ಕಾಲವಾಗಿ ಅವರು ದೇಶ ಸೇವೆಗಾಗಿ ಅವ್ರು ಹೋಗುತ್ತಿದ್ದಾರೆ. ಅವ್ರಿಗೆ ಎಷ್ಟು ಕಷ್ಟ ಐತಿ. ಮತ್ತು ನಮಗ ನಿಮಗ ನಾವು ಬರೀ ಕೂತು ಓದೋರು ಇರ್ತೀವಿ, ನಮ್ಮ ಕೈಲಿ ಆಗ್ಬೇಕಲ್ಲೋ. KSET ಮತ್ತು NET NET exam ಯಾವುದೇ ಇರಲಿ, ಕರೆಕ್ಟಾಗಿ ಓದ್ರಿ.
The term seva seems to combine concepts. In English, to have earned or be worthy of something, usually due to one's actions or qualities.
ಜೀವನದೊಳಗೆ ನೀವು
It
ಜೀವನದೊಳಗೆ ನೀವು ಯಶಸ್ವಿ ಆಗಲೇಬೇಕು. ಕರ್ನಾಟಕದ ವಿದ್ಯಾರ್ಥಿಗಳು ಮತ್ತು ಮಹಾರಾಷ್ಟ್ರ ವಿದ್ಯಾರ್ಥಿಗಳು ಇವತ್ತು ನಿಮ್ಮ ಇವೆರಡು ವಿದ್ಯಾರ್ಥಿಗಳು ಅಂದ್ರೆ ಎರಡು ಕಣ್ಣು ಇದ್ದ ಹಾಗೆ. ಒಂದು ಬಲಗಣ್ಣ ಅಂದ್ರೆ ಕರ್ನಾಟಕ, ಎಡಗಣ್ಣ ಅಂದ್ರೆ ಮರಾಠಿ ರೀ. ಮಳ್ಳ ಮರಾಠಿ, ಕಳ್ಳ ಕನ್ನಡ ಇರ್ಲಿ. ನಮ್ಮ ಸಣ್ಣವರಿದ್ದಕ್ರ ಹಂಗ ಅಂತಿದ್ರು ನಮ್ಮ ಗುರುಜಿಯವರು. ಬಟ್ ಏನಿದ್ರು ಕನ್ನಡ ಮತ್ತು ಮರಾಠಿ ಎರಡೂ ಭಾಷೆದೊಳಗೆ ಪ್ರಭುತ್ವ ಇಲ್ಲ ಅಂದ್ರೂ ಕೂಡ ಅಲ್ಪ ಅಲ್ಪ ತಪ್ಪುಗಳನ್ನು ಆಡುತ್ತಾ ನಾನು ಪ್ರಯತ್ನ ಮಾಡುತ್ತಿದ್ದೇನೆ. ಅದಕ್ಕೆ ಪ್ರಯತ್ನ ಯಾರು ಪಡುತ್ತಾರೋ ಅವರು ಯಶಸ್ವಿ ಆಗುತ್ತಾರೆ ಅಲ್ಲಕ್ಕೆ ಇದು ಒಂದು ಕಾರಣ. ಇನ್ನು ಚಿನ್ನು ಎಲ್ಲಿ ಹೋಗ್ಯಮ್ಮ? ಈಗ ಒಂದು ವಾಟ್ಸಪ್ ಮೆಸೇಜ್, ಇದು ಯೂಟ್ಯೂಬ್ ಕಡೆಯಿಂದ ಮೆಸೇಜ್ ಬಂದೈತಿ. 43,000 ಜನರು ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ಒಳಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ. ಎಲ್ಲ ನನ್ನ ಅಣ್ಣ ತಂಗಿ ವಿದ್ಯಾರ್ಥಿ ಬಳಗಕ್ಕೆ ತುಂಬು ಹೃದಯದ ಧನ್ಯವಾದಗಳು. ನನಗೆ ಜಪಾನ್ ದೇಶದಿಂದ ಒಂದು ಮೆಸೇಜ್ ಬಂದಿತ್ತು. ಆ ತಂಗಿ ಮೆಸೇಜ್ ಮಾಡಿದ್ದಾರೆ. ಈ ಕಡೆ ತಗೋ ಮೊಬೈಲ್ ಮೆಸೇಜ್ ನೋಡ್ರಿ. ಒಂದೇ ದಿವಸದೊಳಗೆ ಜಪಾನ್ ದೇಶದಿಂದ ಅವರು ಜಪಾನ್ದವರು ಜಪಾನ್, ಎಲ್ಲಿ ಕರ್ನಾಟಕ, ಎಲ್ಲಿ ಅಕ್ಕಲ್ಕೋಟು, ಎಲ್ಲಿ ಜಪಾನು? ನೋಡ್ರಿ, ಜಪಾನ್ದಿಂದ ಏನು ಮೆಸೇಜ್ ಮಾಡಿದ್ದಾರೆ ಅವರು. "Respected sir, now I am in Japan. I completed my Master of Pharmacy in Bengaluru. I know Kannada, sir. If notification is released, please inform me." ಈ ತಂಗಿ ಜಪಾನ್ ದೇಶದೊಳಗೆ ಇರ್ತಾರ್ರಿ. ಅಲ್ಲಿಂದ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ವೀಕ್ಷಣೆ ಮಾಡಿ ನನ್ನ ಪಾಠಗಳನ್ನು ಅವರು ಕೇಳುತ್ತಿದ್ದಾರೆ. ತಂಗಿ, ನೀವೇ ತುಂಬಾ ಗ್ರೇಟ್. ಜಪಾನ್ ದೇಶದೊಳಗಿದ್ದು ಅಕ್ಕಲ್ಕೋಟದೊಳಗ ಒಬ್ಬ ಕನ್ನಡಿಗ, ಅದು ಶುದ್ಧ ಕನ್ನಡಿಗ ಅಲ್ಲ ನಾವು, ಪ್ರಭುತ್ವ ಕನ್ನಡ ಭಾಷೆ ಅಲ್ಲ ನಮ್ಮದು. ಇಂಥ ಅಲ್ಪ ಕನ್ನಡ ಭಾಷೆಯದೊಳಗೆ ನಾನು ಲೆಕ್ಚರ್ ಮಾಡುವುದನ್ನ ನೀವು ಜಪಾನ್ದೊಳಗೆ ಕೂತು ಕೇಳ್ತೀರಿ ಅಂದ್ರೆ ತಂಗಿ, ನೀವು ಗ್ರೇಟ್, ನಿಮ್ಮ ದೃಷ್ಟಿಕೋನ ಗ್ರೇಟ್, ನಿಮ್ಮ ಮನಸ್ಸು ದೊಡ್ಡದು. ನನಗೆ ಹಿಗ್ಗಿ ಹೆಚ್ಚಾಗ್ಯದ್ರಿ. ಏನು ಮಾತಾಡಬೇಕು, ಏನು ಮಾತಾಡಬಾರ್ದು ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಂದು ಮಾತು ನಿಜ, ಒಂದೇ ಒಂದು ಏನ್ರಿ, ನಾಳೆ ನೀವೆಲ್ಲರೂ KSET exam ಬರಿತಾ ಇದ್ದೀರಿ ಮತ್ತು NET NET ಸಲುವಾಗಿ ಪ್ರಿಪೇರ್ ಮಾಡ್ತಾ ಇದ್ದೀರಿ. ನೋಟಿಫಿಕೇಶನ್ ಬಿಟ್ಟಾಗ ಎಲ್ಲರೂ ಪ್ರಯತ್ನ ಪಡುತ್ತಾರೆ. ಆದ್ರೆ ಅಡ್ವಾನ್ಸ್ ಆಗಿ ಯಾರು ಪ್ರಯತ್ನ ಪಡುತ್ತಾರೋ, ಯಾರು ವ್ಯವಸ್ಥಿತವಾಗಿ ಪ್ಲಾನಿಂಗ್ ಮಾಡಿ ಓದುತ್ತಾರೋ, ಯಾರು ಸತತವಾಗಿ ಗೋಲ್ ಓರಿಯೆಂಟೆಡ್ ಸ್ಟಡಿ ಮಾಡುತ್ತಾರೋ ಆ ವಿದ್ಯಾರ್ಥಿ ಪರೀಕ್ಷೆ ಪಾಸ್ ಆಗುತ್ತಾರೆ. ಇನ್ನು ಪರೀಕ್ಷೆ ಪಾಸ್ ಆದ ನಂತರ ಏನು ಬೆನಿಫಿಟ್ ಆಗ್ತೈತಿ ಸರ್? ಈ ಪ್ರಶ್ನೆ KSET ಮತ್ತು NET NET exam ಪರೀಕ್ಷೆ ಪಾಸ್ ಆದಂತ ವಿದ್ಯಾರ್ಥಿಗಳ ಬದುಕನ್ನು ನೀವು ನೋಡ್ರಿ. ಈ ಪರೀಕ್ಷೆ ಪಾಸ್ ಆದ ನಂತರ ನಿಮ್ಮ ಮನಸ್ಸಿನೊಳಗೆ ಒಂದು ಪ್ರಚಂಡವಾದ ಕಾನ್ಫಿಡೆನ್ಸ್ ಬೆಳೆಯುತ್ತದೆ. ಆ ಆತ್ಮವಿಶ್ವಾಸ ನಾವು ಸಾಯುವವರೆಗೂ ಆ ವಿಶ್ವಾಸ ಕಡಿಮೆನೇ ಆಗುವುದಿಲ್ಲ. ಬದುಕು ಸಲುವಾಗಿ ಇದೊಂದು ನಮಗೆ ಹಿಂದೆ ಬ್ಯಾಕ್ ಬೋನ್ ಆಗಿರುತ್ತದೆ ಪ್ರಮಾಣ ಪತ್ರ. ಹೀಗಾಗಿ ಈ ಪ್ರಮಾಣ ಪತ್ರವನ್ನ ತುಂಬಾ ಗೌರವದಿಂದ ಪಡೆದುಕೊಳ್ಳಬೇಕು ನೀವೆಲ್ಲರೂ. ಸೊ ಹೀಗಾಗಿ KSET notification ಯಾವಾಗಲೂ ಬಿಡಬಹುದು. ನೆಟ್ ಆಲ್ರೆಡಿ ಕರೆದಿದ್ದಾನೆ. ಹೀಗಾಗಿ ನೆಟ್ ಮತ್ತು KSET ಎರಡನ್ನ ನೀವೆಲ್ಲರೂ ಪಡೆಯಲೇಬೇಕು. ನಿಮ್ಮೆದುರಿಗೆ 80 ಪ್ರಮಾಣ ಪತ್ರ ಪಡೆದಂತ ದಾನಯ್ಯ ಸರ್ ಇಷ್ಟು ಸತತವಾಗಿ ಹಾರ್ಡ್ ವರ್ಕ್ ನಾನು ಮಾಡ್ತಾ ಇದ್ದೀನಿ ಮತ್ತು ನೀವು ಕೂಡ ಮಾಡಬೇಕು. ಈ ವಿಡಿಯೋ ಮಾಡೋಕ್ಕಿಂತ ಮುಂಚೆ ಈಗ ಒಬ್ರು ಫೋನ್ ಕೂಡ ಮಾಡಿದ್ರು, ಏನ್ ಸರ್ ನೀವು ಮರಾಠಿ ವಿಡಿಯೋ ಮಾಡ್ತಾ ಇದ್ದೀರಿ, ಕನ್ನಡ ವಿಡಿಯೋ ಯಾವಾಗ ಮಾಡ್ತೀರಿ ಅಂತೇಳಿ. ಆ ಫೋನ್ದಿಂದ ಖುಷಿ ಏನಾಗ್ತೈತಿ ನನಗೆ ಗೊತ್ತದ್ರಿ. ಇಂಥ ಶುದ್ಧ ಕನ್ನಡ ಇಲ್ಲಂದ್ರೂ ಕೂಡ ನೀವು ನನ್ನ ಮೇಲೆ ಗೌರವ ಇಟ್ಟಿದ್ರಿ, ವಿಶ್ವಾಸ ಇಟ್ಟಿದ್ದೀರಿ. ಈಗ ಮಹಾರಾಷ್ಟ್ರದೊಳಗೆ ಮಹಾರಾಷ್ಟ್ರ ಸೆಟ್ ಎಕ್ಸಾಮ್ ಕರೆದನ ತಿಳ್ಕೊಂಡು ನಾನು ಮರಾಠಿ ವಿಡಿಯೋ ಮಾಡ್ತಾ ಇದ್ದೀನಿ. ಬಟ್ ಕನ್ನಡ ವಿಡಿಯೋ ನಾನು ಮಾಡೇ ಮಾಡುತ್ತೇನೆ. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ನಿಮ್ಮ ಆಶೀರ್ವಾದ, ನಿಮ್ಮ ಬೆಂಬಲ, ನಿಮ್ಮ ಪ್ರೋತ್ಸಾಹನ ಹೀಗೆ ಇರಲಿ. ನಾನು ಕೂಡ ನಿಮ್ಮ ಈ ಪಯಣದಲ್ಲಿ, KSET ಮತ್ತು ನೆಟ್ ಎಕ್ಸಾಮದ ಪಯಣದಲ್ಲಿ ನಾನು ನಿಮ್ಮ ಜೊತೆಗಿದ್ದೇನೆ.
ನಾವೆಲ್ಲರೂ ಕೂಡಿ ಬೆಳೆಯೋಣ. ಪ್ರಮಾಣ ಪತ್ರ ನಿಮ್ಮ ಕೈ ಒಳಗೆ ಬಂದರೆ ಇಡೀ ನಿಮ್ಮ ಹಣೆ ಬರ ಬದಲಾಗುತ್ತದೆ. ಸೊ ಈ ಪ್ರಮಾಣ ಪತ್ರವನ್ನು ತಾವೆಲ್ಲರೂ ಪಡೆಯಬೇಕು. ನೋಡ್ರಿ, ಆದಷ್ಟು ನಾನು ವಿಡಿಯೋ ವೈರಲ್ ಆಗ್ತಾ ಇದ್ವು ಅಂತಂದ್ರಿ ನೋಡ್ರಿ, ವೈರಲ್ ಆಗ್ತವೋ ಬಿಡ್ತವೋ, ಜಾಸ್ತಿ ಜನ ನೋಡ್ತಾರೋ ಬಿಡ್ತಾರೋ ಅದು ನನ್ನ ಉದ್ದೇಶ ಅಲ್ಲ. ಯಾರು ನೋಡುತ್ತಾರೋ, ಯಾರು ಸಂಪೂರ್ಣವಾಗಿ ನಂಬಿಕೆ ಇಟ್ಟು ನೋಡುತ್ತಾರೋ ಅವ್ರದ್ದು ಬಹಳ ಬಂಗಾರ ಆಗ್ಬೇಕು, ಅವ್ರದ್ದು ಜೀವನ ಬದಲಾವಣೆ ಆಗ್ಬೇಕು. ಜಾಸ್ತಿ ಜನ ನೋಡ್ತಾರೆ ಅಂತ ತಿಳ್ಕೊಂಡು ನನಗೆ ಹಿಗ್ಗಿಲ್ರಿ, ಅಥವಾ ಕಡಿಮೆ ಜನ ನೋಡ್ತಾರೆ ಅಂತೇಳಿ ಕುಗ್ಗಿಲ್ಲ, ಅಂದ್ರೆ ಸಿಟ್ಟಿಲ್ಲ ಅಥವಾ ನೋವು ಇಲ್ಲ. ಅದು ನೋಡುವಂಥ ವ್ಯಕ್ತಿ ನೀವು ಎಷ್ಟು ನಂಬಿಕೆ ಇಡ್ತೀರಿ, ನೀವು ಎಷ್ಟು ಗೌರವ ಕೊಡ್ತೀರಿ. ಗೌರವ ಅಂದ್ರೆ ಇಲ್ಲಿ ವ್ಯಕ್ತಿಗೆ ಗೌರವ ಬೇಡ, ಆ ವ್ಯಕ್ತಿಯ ಹಿಂದಿರುವ ಪರಿಶ್ರಮಕ್ಕೆ ಗೌರವ ಕೊಡಬೇಕು. ಒಂದು ನೋಟ್ಸ್ ಓದಿ ಅದನ್ನ ತಯಾರು ಮಾಡಿ ಬೋರ್ಡ್ ಮೇಲೆ ಬರೆದು ನಿಮಗೆ ಹೇಳೋದು ತುಂಬಾ ಕಷ್ಟ ಐತಿ ತಮ್ಮ. ಮತ್ತು ಇದು ಸತತವಾಗಿ ಮಾಡೋದಲ್ಲ, ಕಳೆದ 3 ವರ್ಷಗಳಿಂದ ಈ ಕೆಲಸ ಮಾಡುತ್ತಿದ್ದೇನೆ. ಮೇ 2022ರಲ್ಲಿ ಈ ಕೆಲಸ ಪ್ರಾರಂಭ ಮಾಡಿದ್ದೇನೆ. ಮೇ 2023, ಮೇ 2022ರೊಳಗೆ ಪ್ರಾರಂಭ ಮಾಡೀನಿ. 23 ಆಯ್ತು, 24 ಆಯ್ತು, 25 ನಡೆದೈತಿ. ಅಂದ್ರೆ ಕೇವಲ 3 ವರ್ಷದೊಳಗೆ 37 ಲಕ್ಷ ವೀಕ್ಷಕರು ನೋಡಿದ್ದಾರೆ. 43,000 ಜನ ನೀವು ನನ್ನೆಲ್ಲರ ಕುಟುಂಬದೊಳಗೆ ಬಂದಿದ್ದೀರಿ. 1,000ಕ್ಕಿಂತ ಹೆಚ್ಚು ವಿಡಿಯೋಗಳನ್ನು ಮಾಡಿದ್ದೀನಿ. ಪ್ಲೀಸ್, ಯಾರು ಆಳಾಗಿ ದುಡಿಯುತ್ತೀರಿ ಆತನೇ ಆಳಾಗಿ ದುಡಿ, ಅರಸನಾಗಿ ಉಣ್ಣು. ಸಿಕ್ಕಾಪಟ್ಟೆ ಕಷ್ಟಪಡ್ರಿ, ಕ್ಯಾಲ್ಕುಲೇಟೆಡ್ ಆಗಿ ಕಷ್ಟಪಡ್ರಿ, ಫೋಕಸ್ಡ್ ಆಗಿ ಕಷ್ಟಪಡಬೇಕು, ಎಚ್ಚರಿಕೆಯಿಂದ ಕಷ್ಟಪಡಬೇಕು, ಎಚ್ಚರಿಕೆಯಿಂದ ಪ್ಲಾನಿಂಗ್ ಮಾಡ್ಕೊಂತಿರ್ಬೇಕು. ಸುಮ್ಮನೆ ಓದೋದಂದ್ರಲ್ಲ, ಪರೀಕ್ಷೆ ಯಾವಾಗಲೂ ಕರಿಬಹುದು, ಆದ್ರೆ ಪರೀಕ್ಷೆಗಿಂತ ಮುಂಚೆ ನೀವು ನಿಮ್ಮ ಅಸ್ತ್ರಗಳನ್ನ ರೆಡಿ ಪೊಸಿಷನ್ ಒಳಗೆ ಇರಲೇಬೇಕು. ಎಕ್ಸಾಮ್ ಬಿಟ್ಟಾಗ ಎಲ್ಲರೂ ರೆಡಿ ಪೊಸಿಷನ್ ಒಳಗೆ ಇರ್ತಾರೆ ನೋಡ್ರಿ. ಎಲ್ಲರೂ ಹಿಂದಿನ ಕ್ವಶನ್ ಪೇಪರ್ನ ಬಿಡಿಸೋರು ಇದಾರೆ. ಎಲ್ಲರೂ ನನ್ನ ವಿಡಿಯೋ ಇಲ್ಲಿ ನಾ ಏನಂತೀನ್ರಿ, ಎಲ್ಲರೂ ಏನ್ ಮಾಡ್ತಾರೆ, ಎಲ್ಲರೂ ಸಿಲೆಬಸ್ ಅನ್ನ ಓದ್ತಿರ್ತಾರ, ಎಲ್ಲರೂ ಕ್ವಶನ್ ಪೇಪರ್ ಸಾಲ್ವ್ ಮಾಡಿರ್ತಿರ್ತಾರ್ರಿ, ಎಲ್ಲರೂ ಕೋಚಿಂಗ್ ಅನ್ನ ಪಡಿತಿರ್ತಾರ, ಎಲ್ಲರೂ ಸಕ್ಸಸ್ಫುಲ್ ಆದಂತ ವ್ಯಕ್ತಿಗಳ ಒಂದು ಮೋಟಿವೇಶನ್ಗಳನ್ನ ಕೇಳ್ತಿರ್ತಾರೆ. ಆದ್ರೆ ಅದಕ್ಕಿಂತ ಆಚೆ ಸತತವಾಗಿ ಮಾಡೋದು ನಿಮ್ಮ ಕೈ ಒಳಗೆ, ಟೈಮ್ ಟೇಬಲ್ ಹಾಕಿ ಓದೋದು ನಿಮ್ಮ ಕೈ ಒಳಗೆ, ಪರಿಶ್ರಮ ಪಡೋದು ನಿಮ್ಮ ಕೈ ಒಳಗೆ, ಆತ್ಮವಿಶ್ವಾಸ ಕಡಿಮೆ ಆಗ್ಲಾರ್ದ ನೋಡ್ಕೊಳ್ಳೋದು ನಿಮ್ಮ ಕೈ ಒಳಗೆ, ಎಷ್ಟೇ ನೋವು ಕಷ್ಟ ಇದ್ರೂ ಅದನ್ನ ಬದಿಕೊತ್ತಿ ಮುಂದೆ ನಡೆಯೋದು ನಿಮ್ಮ ಕೈ ಒಳಗೆ. ನಮಗೆ ನೋವೈತಿ, ನಮಗೆ ಕಷ್ಟದಿಲ್ಲ, ಇವತ್ತು ದೇಶಕ್ಕೂ ಸಂಕಟ ಬಂದೈತಿ, ಭಾರತ ದೇಶ ಸಂಕಷ್ಟದೊಳಗೈತಿ. ಪಾಕಿಸ್ತಾನದವರು ದೊಡ್ಡ ಬಾಂಬ್ ಒಗದ್ರು ಅಂದ್ರೆ, ಅಣು ಬಾಂಬ್ ಒಗದ್ರು ಅಂದ್ರೆ ಏನು ಪರಿಸ್ಥಿತಿ ಆಗ್ತೈತಿ ಹೇಳ್ರಿ? ಎಷ್ಟು ಜನ ನಾವು ಪ್ರಾಣ ಕೊಡ್ತೀವಿ. ಅವ್ರು ಒಗದ್ರ ಅಂತ ತಿಳ್ಕೊಂಡು ನಾವು ಅಣು ಬಾಂಬ್ ಅವ್ರ ಮೇಲೆ ಒಗದ್ವಿ ಅಂದ್ರೆ ಅವ್ರು ಎಷ್ಟು ಜನ. ಯುದ್ಧ ಇದು ಪರಿಹಾರ ಅಲ್ಲ, ಸಮಸ್ಯೆಗೆ ಯುದ್ಧ ಇದು ಪರಿಹಾರ ಅಲ್ಲ. ಆದ್ರೆ ಕ್ವಾಣಿಗೆ ಕ್ವಾಣಿನಂಗೆ ಹೊಡಿಬೇಕಂತ ತಿಳ್ಕೊಂಡು ಈ ರೀತಿ ನಡೆದದ್ರಿ. ಪಾಕಿಸ್ತಾನಕ್ಕೆ ತಿಳಿಸಿ ಹೇಳೋರು ಯಾರು? ಹಾಗ ನಾವು ನೀವು ಕೋಣ, ಅದಕ್ಕೆ ಹೇಳ್ತಿರ್ತಾರ, ಕೋಣ ಕೋಣರಿಗೆ ಒಂದೇ ದಾರಿ.
ಕೋಣ ಕೋಣರಿಗೆ ಒಂದೇ ದಾರಿ, ಕೋಣ ಜಾಣರಿಗೆ ಎರಡು ದಾರಿ, ಜಾಣ ಜಾಣರಿಗೆ ಮೂರು ದಾರಿ. ಹೀಗಾಗಿ ನೀವು ಜಾಣರಾಗ್ರಿ, ನಾನು ಜಾಣರಾಗ್ತೀವಿ. ಅನೇಕ ದಾರಿಗಳದಾವ ನಾವು ಬೆಳಿಲಿಕ್ಕೆ. ಜಗಳಾಡೋದು ಕೊಡೋದಿಲ್ಲ. ಜಗಳಾಡೋದು ಕೂತಿ ಅಂದ್ರೆ ನಮ್ಮದನ್ನು ಲಾಸ್, ಇದ್ರಿನ ವ್ಯಕ್ತಿದನ್ನು ಲಾಸ್ ಆಗ್ತದ್ರಿ. ಸೊ ಪ್ಲೀಸ್ KSET ಮತ್ತು NET NET exam ನೀವೆಲ್ಲರೂ ಪಾಸ್ ಆಗಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ರಿ. ಎಲ್ಲಕ್ಕಿಂತ ಅದ್ಭುತ ರಾಜ್ಯ ನಮ್ಮ ಕರ್ನಾಟಕ. ಇಲ್ಲಿ KSET ಆದ ತಕ್ಷಣ ಅತಿಥಿ ಉಪನ್ಯಾಸಕರಂತ ಕರಿತಿರ್ತಾರೆ. ಮಹಾರಾಷ್ಟ್ರದೊಳಗೆ ಇಂಥ ಅವಕಾಶ ಇಲ್ಲ. KSET pass ಆದ್ರೂ ಇಲ್ಲಿ ಅವಕಾಶ ಇಲ್ಲ ಮಹಾರಾಷ್ಟ್ರದೊಳಗೆ. ನೆಟ್ ಪಾಸ್ ಆಗಲಿ, ಮಹಾರಾಷ್ಟ್ರದೊಳಗೆ MH SET pass ಆದ್ರೂ ಕೂಡ ಹೆಚ್ಚು ನೌಕರಿ ಸಿಗ್ತಾ ಇಲ್ಲ. ಇಲ್ಲಿ ಕಡಿಮೆ ಪೇಮೆಂಟ್ ಐತಿ. ಕರ್ನಾಟಕದೊಳಗೆ ಹಾಗಿಲ್ರಿ. ಡಿಗ್ರಿ ಕಾಲೇಜದೊಳಗೆ ಅಟ್ಲೀಸ್ಟ್ ಅತಿಥಿ ಉಪನ್ಯಾಸಕರಂತೇಳಿ ಕರಿತಿರ್ತಾರೆ. ಇಂಥ ಅವಕಾಶ ನೀವು ಯಾಕೆ ಬಿಡ್ತಿರ್ತಮ್ಮ? ಪರ್ಮನೆಂಟ್ ಹೇಗ್ರಿ ಸರ್? ಅದು ಪರ್ಮನೆಂಟ್ ಆಮೇಲೆ ವಿಚಾರ ಮಾಡೋಣ. ಈಗ ನಿಮ್ಮ ಕೈ ಒಳಗೆ ಏನೈತಿ ಅಷ್ಟೇ ವಿಚಾರ ಮಾಡ್ರಿ. ನಿಮ್ಮ ಕೈ ಒಳಗೆ KSET pass ಆಗೋದು ಇದು ಒಂದೇ ನಿಮ್ಮ ಕೈ ಒಳಗೆ ಕೆಲಸ ಐತಿ. KSET pass ಆಗ್ರಿ, ನೋಡ್ರಿ ನಿಮ್ಮ ಹಣೆ ಬರ ಹೇಗೆ ಬದಲಾವಣೆ ಆಗುತ್ತದೆ ಅನ್ನೋದಕ್ಕೆ ಎಷ್ಟೋ ಸಾಕ್ಷಿಗಳು ನನ್ನ ಎದುರಿಗೈತಿ. ಮತ್ತು ನೀವೆಲ್ಲರೂ ನನಗೆ ಕೊಟ್ಟಂತ ಪ್ರೀತಿ, ಗೌರವ, ಆಶೀರ್ವಾದದಿಂದ ಇವತ್ತು ಈ ಕೆಲಸ ಮಾಡ್ಲಿಕ್ಕೆ ನಾನು ಹೊಂಟಿದ್ದೀನಿ. ಹೀಗೆ ನನ್ನ ವಿಡಿಯೋಗಳನ್ನ ತುಂಬ ನೋಡ್ರಿ, ವಿಡಿಯೋ ನೋಡ್ರಿ ಅನ್ನೋದಕ್ಕಿಂತ ಕಂಪ್ಲೀಟಾಗಿ ಅದನ್ನ ನೋಡಿ ಅರ್ಥ ಮಾಡ್ಕೊಂಡು ನೋಟ್ಬುಕ್ದಾಗ ನೋಟ್ಸ್ ಮಾಡಿ ಓದ್ರಿ. ನಿಮ್ಮ ಲೈಫ್ ನೀವು ಸುಧಾರಣೆಯನ್ನ ಮಾಡಿಕೊಳ್ಬೇಕು. ಓಕೆ, ನಿಮ್ಮಿಂದ ನನ್ನ ಬಾಳು ಕೂಡ ಬದಲಾವಣೆ ಆಗುತ್ತಿದೆ. ಓಕೆ, ಸೊ ಹೀಗೆ ನಾವೆಲ್ಲರೂ ಕೂಡಿ ಬೆಳೆಯೋಣ. ದೇಶಕ್ಕೆ ಶಾಂತಿ, ನೆಮ್ಮದಿ, ಆನಂದ ಸಿಗಲಿ ಅನ್ನುವ ಮಾತನ್ನು ಹೇಳುತ್ತಾ ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹಾರಾಷ್ಟ್ರ, ಜೈ ಭಾರತ.